ಫಿಲ್ಮ್ ಇನ್ಸ್ಟಿಟ್ಯೂಟಿಗೆ ಬಂದ ತಕ್ಷಣ ಏನು ಅನಿಸುತ್ತೆ ಅಂದರೆ ಎಲ್ಲರಿಗೂ ಸ್ಟಾರ್ಟಿಂಗ್ ನಾನು ಸಿನಿಮಾಗೆ ಬಂದುಬಿಟ್ಟಿದ್ದೀನಿ, ನೆಕ್ಸ್ಟ್ ಇಂಡಸ್ಟ್ರಿಗೆ ಹೋದರೆ ನೆಕ್ಸ್ಟ್ ನಾನೇ ಡೈರೆಕ್ಟ್ರು, ನೆಕ್ಸ್ಟ್ ನಾನೇ ಇಂಡಸ್ಟ್ರಿ ಆಳೋದು. ಇದು ಸಮುದ್ರ. ಈ ಸಮುದ್ರಕ್ಕೆ ಬಿದ್ದ ಮೇಲೆ ಗೊತ್ತಾಗುತ್ತೆ ಇಲ್ಲಿ ಸುಮಾರು ಪ್ರಾಣಿಗಳಿದ್ದಾವೆ. ನಾವು ನೀವೆಲ್ಲ ಸಿನಿಮಾ ಇಂಡಸ್ಟ್ರಿಗೆ ಬರಬಾರ್ದು, ಬಂದರೆ ವಾಪಸ್ ಹೋಗಬಾರ್ದು, ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಮಾತು ಹೇಳಿದರು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸಂಜೀವ್ ತಾರ್ನಾಳೆ. ಇವತ್ತು ನಮ್ಮ ಜೊತೆಗೆ ಪ್ರಣಯಂ ಚಿತ್ರದ ನಿರ್ದೇಶಕರು ದತ್ತಾತ್ರೇಯ ಅವರಿದ್ದಾರೆ. ಅವರನ್ನು ಬರ್ಮಾಡ್ಕೊಳ್ಳೋಣ. Welcome to the show Datta Dattanna.
Thank you, ನಮಸ್ಕಾರ, ಒಳ್ಳೆಯದಾಗಲಿ.
ದತ್ತಣ್ಣ, ಆಲ್ರೆಡಿ ನಿಮ್ಮ ಸಿನಿಮಾ ರಿಲೀಸ್ ಆಗಿದೆ ಪ್ರಣಯಂ.
ಹೌದು,
ಆಮೇಲೆ ತುಂಬ ಚೆನ್ನಾಗಿ ಓಡ್ತಾ ಇದೆ. ಸೊ ಎಲ್ಲರೂ ನೋಡ್ತಾ ಇದ್ದಾರೆ, ಆಮೇಲೆ ತುಂಬ ಇಷ್ಟಪಟ್ಟಿದ್ದಾರೆ. ಸೊ ನಾವು ಕೂಡ ನೋಡಿದ್ದೀವಿ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಪ್ರಣಯಂಗೆ ಪ್ರಣಯಂ ಚಿತ್ರದ ಬಗ್ಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ಬಗ್ಗೆ ಅಂತ ಅಂದರೆ ನೀವು ಯಾರು, ಎಲ್ಲಿಂದ ಬಂದ್ರಿ, ಮತ್ತು ಈ ಪ್ರಣಯಂ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ನನ್ನ ಹೆಸರು ದತ್ತಾತ್ರೇಯ ಅಂತ. ನಾನು ಮೂಲತಃ ಮೈಸೂರಿನವನು. ನಾನು ಎರಡು ಸಾವಿರದ ಏಳರಲ್ಲಿ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಿಗೆ ಸೇರಿಕೊಂಡೆ. ಸೇರಿಕೊಂಡು ಅಲ್ಲಿಂದ ನನ್ನ ಜರ್ನಿ, ಸಿನಿಮಾ ಜರ್ನಿ ಶುರುವಾಯಿತು. ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಿಗೆ ಬಂದ ತಕ್ಷಣ ಏನು ಅನಿಸುತ್ತೆ ಅಂದರೆ ಎಲ್ಲರಿಗೂ ಸ್ಟಾರ್ಟಿಂಗ್ ನಾನು ಸಿನಿಮಾಗೆ ಬಂದುಬಿಟ್ಟಿದ್ದೀನಿ, ನೆಕ್ಸ್ಟ್ ಇಂಡಸ್ಟ್ರಿಗೆ ಹೋದರೆ ನೆಕ್ಸ್ಟ್ ನಾನೇ ಡೈರೆಕ್ಟ್ರು ಅನ್ನೋದು ಒಂದು ಇದಿರುತ್ತೆ. ಏನಂತಂದರೆ ಅದು ಏನೋ ಒಂದು ನೆಕ್ಸ್ಟ್ ನಾನೇ ಇಂಡಸ್ಟ್ರಿ ಆಳೋದು, ಹಾಂ ನಾನೇ ಇದು ಅನ್ನೋದೊಂದಿರುತ್ತೆ.
ನಾನೇ ಆಳೋದು.
ಆದರೆ ಇಲ್ಲಿ ಇಂಡಸ್ಟ್ರಿಗೆ ಒಳಗಡೆ ಬಿದ್ದರೆ ಅಲ್ಲಿ ನಾವಿನ್ನೂ ದಡದಲ್ಲಿರ್ತೀವಿ, ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ದಡದಕ್ಕೆ ಹೋಗಿರ್ತೀವಿ ಅಷ್ಟೇ. ಇದು ಸಮುದ್ರ. ಈ ಸಮುದ್ರಕ್ಕೆ ಬಿದ್ದ ಮೇಲೆ ಗೊತ್ತಾಗುತ್ತೆ ಇಲ್ಲಿ ಸುಮಾರು ಪ್ರಾಣಿಗಳಿದ್ದಾವೆ, ನಾವಿಲ್ಲಿ ಈಜಬೇಕು ಅಂದ್ರೆ ತುಂಬ ಕಷ್ಟ, ಏನಿದೆ, ಹಾಂ ಈ ಕ್ಲಾರಿಟಿ ಏನೂ ಸಿಗಲ್ಲ ನಮಗೆ.
ಆವಾಗ ಗೊತ್ತಾಗೋದು.
ನಮ್ಮ ನಮ್ಮ ಕಲ್ಪನೆಯೇ ಬೇರೆ ಇತ್ತು, ಬಟ್ ಈ ಕಲ್ಪನೆ ತುಂಬ ಬೇರೆ ಇದೆ. ಇವಾಗ ಒಂದು ದಟ್ಟ ಕಾಡಿಗೆ ಹೋಗಿ ಸೇರ್ಕೊಂಬಿಟ್ರೆ ಅಲ್ಲಿ ಯಾವ ಪ್ರಾಣಿ ಇದೆ ಏನಿದೆ ಅಂತಲೇ ಗೊತ್ತಾಗಲ್ಲ. ಆ ರೀತಿ ಇಂಡಸ್ಟ್ರಿ ಇದೆ ಹೊಸಬರಿಗೆ ಹೊಸಬರಿಗೆ ಆಗಿದೆ.
ಓಕೆ, ಹೊಸಬರಿಗೆ. ಓಕೆ, ಸೊ ಅದೇ ನೀವು ಹೇಳಿದ್ದು. ಸೊ ಫಸ್ಟ್ ಬಂದಾಗ ಸೊ ನಾವೇ ಎಲ್ಲ ಆಳ್ಬಿಡ್ತೀವಿ ಅಂತ ಅಂದ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಬಟ್ ಯಾವಾಗ ಅವರು ನೀರಿಗೆ ಇಳಿದು ಬಿಡ್ತಾರೆ ಆವಾಗ ಗೊತ್ತಾಗೋದು ಅದು ಎಷ್ಟು ಆಳ ಇದೆ ಅಂತ ಹೇಳ್ಬಿಟ್ಟು.
ಹ್ಞೂ ಹೌದು,
ಯಾ, ಅದು ಕರೆಕ್ಟ್ ಇದೆ. ನೋಡಿ, ಇವಾಗ ಇನ್ನೊಂದೇನಂತಂದರೆ, ನೀವು ಪ್ರಣಯಂ ಬ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇವತ್ತಿನ ಕಾಲದಲ್ಲಿ ನಿಮಗೆ ಗೊತ್ತಿದೆ, ಸೊ ಪ್ರೊಡ್ಯೂಸರ್ನ ಹಿಡಿಬೇಕು ಅಂದರೆ ಎಷ್ಟೊಂದು ಕಷ್ಟ ಇದೆ ಅಂತ. ಸೊ ಪ್ರೊಡ್ಯೂಸರ್ನ ಹೇಗೆ ಅಪ್ರೋಚ್ ಮಾಡಿದ್ರಿ ನೀವು? ಸೊ ಹೇಗೆ ಇದಾಯಿತು ನಿಮ್ಮದು ಮತ್ತು ಅವ್ರದ್ದು ಇಂಟ್ರಾಕ್ಷನ್?
ಅದೇ ಹೇಗಾಯಿತು ಅಂದರೆ ನಾನು ಸಿನಿಮಾ ಬಂದಮೇಲೆ ಬಿಟ್ಟು ಹೋಗಬಾರ್ದು. ನಮ್ಮ ಗುರುಗಳೊಂದು ಮಾತು ಹೇಳಿದರು, ನೀವೆಲ್ಲ ಸಿನಿಮಾ ಇಂಡಸ್ಟ್ರಿಗೆ ಬರಬಾರ್ದು, ಬಂದರೆ ವಾಪಸ್ ಹೋಗಬಾರ್ದು, ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಮಾತು ಹೇಳಿದರು. ಅದು ಯಾವಾಗಲೂ ನನ್ನ ತಲೆಯಲ್ಲಿ ಓಡ್ತಾನೆ ಇತ್ತು. ಸುಮ್ಮನೆ ವಾಪಸ್ ಏನೋ ಆಗಲಿಲ್ಲ ಅಂತ ಹೋಗೋದಕ್ಕಿಂತ ಏನಾದರೂ ಪ್ರಯತ್ನ ಪಡೋಣ, ನಾವೇನಾದರೂ ಮಾಡಿದ್ರೆ ತಾನೇ ಏನಾದರೂ ಆಗೋದು ಅಂತ ನಾನು ಇಲ್ಲಿ ಪ್ರಯತ್ನ ಪಟ್ಟೆ. ಕ್ಲ್ಯಾಪಿಗೆ ಸೇರಿಕೊಂಡೆ, ಕ್ಲ್ಯಾಪ್ ಹೊಡೆಯೋದಕ್ಕೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ. ಅಲ್ಲಿಂದ Third assistant, second assistant, first assistant, ಆಮೇಲೆ ಅಸೋಸಿಯೇಟು, ಆಮೇಲೆ ಕೋ ಡೈರೆಕ್ಟ್ರಾಗಿ ಕೆಲಸ ಮಾಡಿದೆ. ನಂತರ ನಾನು ಕೋ ಡೈರೆಕ್ಟ್ರಾಗಿರ್ಬೇಕಾದ್ರೆ ಒಂದು ಸಿನಿಮಾಗೆ, ನಮ್ಮ ಸ್ನೇ ಫ್ರೆಂಡ್ದೇ ಸಿನಿಮಾ ಅದು, ಆ ಸಿನಿಮಾಗೆ ನಾನೇ ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್ಸ್ ಬರೆದಿದ್ದೆ. ಅದು ಅವ್ರಿಗೆ ಇಷ್ಟ ಆಯಿತು. ಪ್ರೊಡ್ಯೂಸರ್ ಹತ್ರ ಹೋಗಿದ್ದೆ ನಾನು. ಪ್ರೊಡ್ಯೂಸರ್ ಹತ್ರ ರೀಡಿಂಗ್ ಕೊಟ್ಟಾಗ ಅವರು ನಾ ತುಂಬ ಇಂಪ್ರೆಸ್ ಆಗಿಬಿಟ್ರು ಅದನ್ನು ಕೇಳಿ, ಏ ತುಂಬ ಚೆನ್ನಾಗಿ ಬರೆದಿದ್ದೀರಾ ಅಂತ ಇದು ಮಾಡಿದ್ರು. ಹಾಗೆ ನಮ್ಮ ಸ್ನೇಹ ಅಲ್ಲೇ ಇದಾಯಿತು ಪ್ರೊಡ್ಯೂಸರ್ ಜೊತೆ.
ಓಕೆ.
ಆ ಸಿನಿಮಾ ಯಾವುದೋ ಕಾರಣಾಂತರಗಳಿಂದ ಆಗಲಿಲ್ಲ.
ಆಗಲೇ.
ಹಾಗಾಗಿ ನಮ್ಮ ಕಾಂಟ್ಯಾಕ್ಟ್ ಹಾಗೇ ಇತ್ತು. ಹಾಗೇ ಇದ್ದಾಗ ಒಂದಿನ ನಾನೇನು ಮಾಡಿದೆ, ನ್ಯೂ ಇಯರ್ ವಿಶಸ್ ಅಂತ ಅನಿಸುತ್ತೆ, ಆಗ ಫೋನ್ ಮಾಡಿದೆ ಅವರಿಗೆ.
ಓಕೆ. ಹಾಂ.
ಫೋನ್ ಮಾಡಿ ವಿಶ್ ಮಾಡಿದೆ. ಅವರು ನನಗೆ ವಿಶ್ ಮಾಡಿದ್ರು, ಈ ವರ್ಷ ಡೈರೆಕ್ಟರ್ ಆಗಿಬಿಡಿ ನೀವು ಅಂದರು.
ಓಕೆ.
ಆವಾಗ ಎಲ್ಲಿ ಸರ್ ಪ್ರೊಡ್ಯೂಸರ್ಗಳು ಸುಮ್ಮನೆ ಹೇಳ್ತಾರಷ್ಟೇ, ಬಟ್ ಯಾರೂ ಚಾನ್ಸ್ ಕೊಡಲ್ಲ ಅಂತಂದೆ.
ಯಾರು ಡೈರೆಕ್ಟರ್
ಅದಕ್ಕೆ ಒಳ್ಳೆ ಇದ್ದರೆ ತೊಗೊಬನ್ನಿ ನಾನು ಮಾಡ್ತೀನಿ ಅಂತಂದರು.
ಓಕೆ.
ಆವಾಗ ನಾನು ಹೋಗಿ ಏ ನಾಳೆನೇ ಬರ್ತೀನಿ ಸರ್ ಅಂತಂದೆ. ಆಯ್ತು ಬನ್ನಿ ಅಂದರು. ಹೋಗಿ ಮೀಟ್ ಮಾಡಿದ್ವಿ. ಮೀಟ್ ಮಾಡಿ ಮಾತಾಡಿದಾಗ ಅವ್ರಿಗೆ ಓಕೆ ಮಾಡೋಣ ಅಂತ ಒಂದು ಪ್ರಾಮಿಸ್ ಮಾಡಿದ್ರು.
ಓಕೆ, ಸೊ ಅಂದರೆ ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಬರುತ್ತೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
ಸೊ ಲೇಟ್ ಆಯಿತು ಅಂದರೆ ಮುಂಚೆಯಿಂದನೂ ಅವ್ರು ನಿಮ್ಗೆ ಪ್ರ ಪರಿಚಯ ಇದ್ದರು, ಬಟ್ ಆದ್ರೂ ಎಲ್ಲೋ ಒಂದು ಕಡೆ ಅದು ನಿಮಗೆ ಅವ್ರಿಗೆ ಕಾಲ ಕೂಡ ಬರಲಿಲ್ಲ.
ಹ್ಞೂ ಹ್ಞೂ ಹೌದು, ಕಾಲ ಕೂಡ ಬಂದಿರಲಿಲ್ಲ.
ಬಟ್ ಯಾವಾಗ ಮತ್ತೆ ನೀವು ಹೀಗೆ ಸುಮ್ಮನೆ ನಾರ್ಮಲ್ ಆಗಿ ಒಂದು ಕಮ್ಯುನಿಕೇಶನ್ ಮಾಡಕ್ಕೆ ಹೋದ್ರಿ, ಕಾಂಟ್ಯಾಕ್ಟ್ ಆಗಿಬಿಟ್ಟು ನೀವು ಸಕ್ಸಸ್ ಆದ್ರಿ ಅಂತ ಆಯಿತು.
ಹಾಂ ಹೌದು ಹೌದು, ಸಕ್ಸಸ್ ಆದೆ.
ಮತ್ತೆ ಅದು ಕತೆ ನೀವು ಹೇಳಿದ ಮೇಲೆ ಅವರು ಇಮಿಡಿಯೇಟ್ ಆಗಿ ಒಪ್ಕೊಂಡ್ಬಿಟ್ರೆ, ಇಲ್ಲ ಏನಾದರೂ ಚೇಂಜಸ್ ಆಗಲಿ, ಇಲ್ಲ ನಮ್ಮದೇ ಕತೆ ಮಾಡಬೇಕು, ಅವ್ರದ್ದು ಏನಾದರೂ ಡಿಮ್ಯಾಂಡ್ಸ್ ಇತ್ತಾ ನಿಮ್ಮ ಮುಂದ್ಗಡೆ ನೀವು ಕತೆ ಹೇಳಿದಾಗ?
ಸ್ಕ್ರೀ ಯಾಕೆ ಅಂತಂದರೆ ಅವರು ಫಸ್ಟ್ ನನಗೆ ಆ ಟೈಮಲ್ಲೇ ಒಂದು ಲೈನ್ ಕೊಟ್ಟಿದ್ದರು.
ಓಕೆ.
ಒಂದು ಲೈನ್ ಇತ್ತು, ಆ ಲೈನ್ನ ಡೆವಲಪ್ ಮಾಡಿ ನೀವು ಅಂತ ಹೇಳಿದರು.
ಓಕೆ.
ಆವಾಗ ನಾನು ಓಕೆ ಡೆವಲಪ್ ಮಾಡೋಣ ಅಂತ ಅಂದ್ಕೊಂಡು ಮೈಂಡಲ್ಲಿ ಓಡ್ತಾನೆ ಇತ್ತದು. ಓಡ್ತಾ ಇರಬೇಕಾದ್ರೆ ಒಂದು ಸಲ ಅದು ಫುಲ್ ಡೆವಲಪ್ ಆಯಿತು ನನಗೆ ಮೈಂಡಲ್ಲಿ. ಮೈಂಡಲ್ಲಿ ಡೆವಲಪ್ ಆಗಿ ಬರೆಯೋದಕ್ಕೆ ಶುರು ಮಾಡಿದೆ. ಆವಾಗ ಸರ್ ನಿಮಗೆ ಫುಲ್ ಹೇಳ್ತೀನಿ ಅಂತ ಹೇಳಿದೆ. ಆವಾಗ ಸರಿ ಓಕೆ, ನನಗೆ ಸ್ಕ್ರೀನ್ ಪ್ಲೇ ಸಮೇತ ಹೇಳಬೇಕು ನೀವು, ಹಾಂ start end interval screen play ಸಮೇತ ಎಲ್ಲ ಹೇಳಬೇಕು ಅಂತ ಹೇಳಿದ್ರು.
ಹ್ಞೂ. ಓಕೆ.
ಸರಿ ಸರ್ ಆಯಿತು ಓಕೆ ಬರ್ತೀನಿ ಅಂತ ಹೇಳಿದೆ. ಹೋಗ್ಬಿಟ್ಟು ಅವ್ರಿಗೆ ಫುಲ್ ಹೇಳಿದೆ, ರೀಡಿಂಗ್ ಕೊಟ್ಟೆ. ಕೊಟ್ಟ ತಕ್ಷಣ ಅವ್ರು ಫುಲ್ ತಬ್ಕೊಂಬಿಟ್ರು ನನ್ನ. ತಬ್ಕೊಂಬಿಟ್ರು, ನಾನೇ ಮಾಡ್ತೀನಿ ಅಂತಂದರು. ಸರಿ ಸರ್ ಹ್ಞೂ ಹಾಂ ಅವ್ರಿಗೆ ಹಾಂ ಹೇಳಿದ ತಕ್ಷಣ ಇಲ್ಲ, ಆಮೇಲೆ ಸಣ್ಣ ಪುಟ್ಟ ಚೇಂಜಸ್ ಇದ್ದೇ ಇರುತ್ತೆ.
ಓಕೆ, ಅಂದರೆ ಅಷ್ಟೊಂದು ಇಷ್ಟ ಆಯಿತು ನಿಮ್ಮ ಕತೆ ಹೇಳಿದ ತಕ್ಷಣ. ಅದರಲ್ಲಿ ಏನೂ ಚೇಂಜಸ್ ಬೇಕು ಅಂತ ಅವ್ರು ಮತ್ತೆ ಏನು ಕೇಳಲಿಲ್ಲ?
ಯಾಕೆ ಅಂತಂದರೆ ಎಲ್ಲ ಒಂದೇ ಥರ ಇರಲ್ಲ.
ಓಕೆ. ಓಕೆ,
ಯಾಕೆಂದರೆ ಕೆಲವು ಚೇ ಸೀನ್ಗಳು ಚೇಂಜ್ ಮಾಡ್ತೀವಿ, ಕೆಲವು ಇದು ಚೇಂಜ್ ಮಾಡ್ತೀವಿ, ತುಂಬ ಇದೆ.
ಒಂದೇ ಥರ ಇರಲ್ಲ, ಕರೆಕ್ಟ್. ಹೌದು.
ಯಾಕೆ ಅಂತಂದರೆ ಇದನ್ನು ನಾನು ಕ್ಲೈಮ್ಯಾಕ್ಸ್ನೇ ಐದು ಥರ ಮಾಡಿದ್ದೆ. ಕ್ಲೈಮ್ಯಾಕ್ಸು ಐದು ಥರ ಕ್ಲೈಮ್ಯಾಕ್ಸು ಮಾಡಿ ಕೊನೆಗೆ ಅದು ಆರನೇ ಥರ ಕ್ಲೈಮ್ಯಾಕ್ಸ್ ಫೈನಲ್ ಆಯಿತು.
ಓಕೆ. ಓಕೆ, ಸೊ ಅಂದರೆ ನೀವು ಐದು ಮಾಡಿದ ಮೇಲೆ ಮತ್ತೆ ನೀವು ಕೂತ್ಕೊಂಡು ಡಿಸ್ಕಸ್ ಮಾಡಿ ಅದರಲ್ಲಿ ಒಂದನ್ನು ಫೈನಲ್ ಮಾಡಿದ್ದು ನೀವು ಅಂದರೆ.
ಹಾಂ ಡಿಸ್ಕಸ್ ಮಾಡಿ ಹಾಂ ಹೌದು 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 ಆರು ಮಾಡಿದೆ ಒಟ್ಟಿನಲ್ಲಿ.
ಹ್ಞೂ.
ಅಲ್ಲೇ ಕು ಐದು ಫಸ್ಟೇ ಮಾಡಿಬಿಟ್ಟಿದ್ದೆ.
ಓಕೆ.
ಆಮೇಲೆ ಅಲ್ಲಿ ಆಫೀಸ್ ಅವ್ರು ಹಾಕ್ಕೊಟ್ರಲ್ಲ, ಅಲ್ಲಿ ಆಫೀಸಲ್ಲಿ ಕೂತ್ಕೊಂಡು ಮತ್ತೆ ಇನ್ನೊಂದು ಕ್ಲೈಮ್ಯಾಕ್ಸ್ ಮಾಡಿದೆ.
ಹ್ಞೂ.
ಅದರಲ್ಲಿ ಆ ಆರರಲ್ಲಿ ಒಂದು ಫೈನಲ್ ಆಗಿ ಬಂತು ಕ್ಲೈಮ್ಯಾಕ್ಸ್.
ಓಕೆ, Super super.
ಓಕೆ, ಸೊ ಇದು ನಿಮ್ಮದು ಮತ್ತು ಅವ್ರದ್ದೆಲ್ಲ ಆದಮೇಲೆ ಮತ್ತೆ ಕತೆ ಫೈನಲೈಸ್ ಆಯಿತು, ನೀವು ಮಾಡಬೇಕು ಅಂತ ಮುಂದೆ ಬಂದ್ರಿ.
ಹ್ಞೂ.
ಸೊ ಅದಾದಮೇಲೆ ಮತ್ತೆ ನೀವು ಹೀರೋ ಹೀರೋ ಹುಡುಕಾಟ ಮತ್ತು ಹೀರೋಯಿನ್ ಹುಡುಕಾಟ ಮತ್ತು ಆರ್ಟಿಸ್ಟು ಅದೆಲ್ಲ ನೀವು ಹೇಗೆ ಮಾಡಿದ್ರಿ?
ಹಾಂ.
ಅಂದರೆ ನಾವು ಹಳೆಬ್ರನ್ನೇ ಹಾಕೋಬೇಕು ಇಲ್ಲ ಹೊಸಬ್ರನ್ನ ಹುಡುಕೋಣ, ಸೊ ಅಂದರೆ ಮತ್ತೆ ಓಕೆ, ಸೊ ಅವರನ್ನೇ ಏನಕ್ಕೆ ಸೆಲೆಕ್ಟ್ ಮಾಡಿದ್ದು ನೀವು?
ಅಲ್ಲ, ಈ ಕತೆ ಏನು ಅಂತಂದರೆ ಇದು ಮಲೆನಾಡಲ್ಲಿ ನಡೆಯುವಂಥ ಕತೆ. ಒಂದು ಮಲೆನಾಡಲ್ಲಿ ಒಂದು ಕಾಫಿ ಎಸ್ಟೇಟಲ್ಲಿ ನಡೆಯುವಂಥ ಕತೆ ಇದು.
ಓಕೆ ಓಕೆ,
ಹಾಗಾಗಿ ಇಲ್ಲಿಗೆ ಆ ಕ್ಯಾರೆಕ್ಟರೈಸೇಷನ್ ಹೇಗಿರುತ್ತೆ ಅಂತಂದರೆ, ಯಾರೋ ಹಳಬರ್ನ ಹಾಕೊಂಬಿಟ್ರೆ ಆ ಕತೆಗೆ ಇವನ ಅಂತ ಫೀಲ್ ಆಗಲ್ಲ ನೋಡುಗರಿಗೆ.
ಹೌದು,
ಹೊಸಬ್ರನ್ನ ಹಾಕಿದ್ರೆ ಅಯ್ಯೋ ಹೌದು ಇದು ನಿಜ ನಡೀತಾ ಇದೆ ಅನ್ನೋ ಥರ ಇರುತ್ತೆ. ಹಾಗಾಗಿ ನಾವು ಹೀರೋನೇ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಒಬ್ಬ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸೇ ಇರ್ಬೋದು, ಪ್ರತಿಯೊಬ್ಬರು ಎಲ್ಲರನ್ನೂ ನಾವು ಹೊಸಬ್ರನ್ನೇ ಚಾಯ್ಸ್ ಮಾಡಿದ್ವಿ.
ಹೀರೋಯಿನ್ ಆಗಿರ್ಬೋದು. ಹ್ಞೂ, ಓಕೆ,
ಹ್ಞೂ, ಎಲ್ಲರನ್ನೂ ಚಾಯ್ಸ್ ಮಾಡಿ ಆಮೇಲೆ ಇದು ಮಾಡಿದ್ವಿ. ಯಾಕೆಂದರೆ ಫಸ್ಟು ಈ ಸಿನಿಮಾಗೆ ಮುಖ್ಯವಾಗಿ ಬೇಕಾಗಿರೋದೇ ಲೊಕೇಶನ್.
ಹೌದು, ಕರೆಕ್ಟ್.
ಲೊಕೇಶನ್ ಅಂತೂ ನಾವು ತುಂಬ ಕಡೆ ಹುಡ್ಕಾಡಿದ್ದೀವಿ, ಲೊಕೇಶನ್ ತುಂಬ ಹುಡ್ಕಾಡಿದ್ದೀವಿ. ಪ್ರೊಡ್ಯೂಸರ್ಸ್ ತುಂಬ ಸಹಾಯ ಮಾಡಿದ್ರು ನಮಗೆ ಆ ಲೊಕೇಶನ್ಸ್ಗೆ.
ಓಕೆ,
ಆಮೇಲೆ ನಮ್ಮ ಡಿ ಒ ಪಿ ನಾಗೇಶ್ ಆಚಾರ್ಯ ಅಂತ ಅವರು ಚೆನ್ನಾಗಿ ಇದು ಮಾಡಿದ್ರು.
ಹ್ಞೂ, ಓಕೆ
ಲೊಕೇಶನ್ ಒಂದು ಲೊಕೇಶನ್ ಮಾತ್ರ ಎಲ್ಲೂ ಸಿಗ್ತಾ ಇರಲಿಲ್ಲ ನಮಗೆ. ನಾವು ಊಟಿಗೆಲ್ಲ ಹೋಗಿದ್ದು ಬಂದಿದ್ದೀವಿ, ಬಟ್ ಅದು ಕೊನೆಗೆ ನಮ್ಮ ಮಡಿಕೇರಿಯಲ್ಲೇ ಸಿಕ್ತು.
ಓಕೆ ಓಕೆ,
ಬೇರೆ ಎಲ್ಲೂ ಹೋಗಬೇಕಾಗಿಲ್ಲ, ನಮ್ಮ ಕರ್ನಾಟಕನೇ ತುಂಬ ಸುಂದರವಾಗಿದೆ.
ತುಂಬ ಸುಂದರವಾಗಿದೆ.
ಆ ಸುಂದರತೆನ ಎಲ್ಲರೂ ಶೂಟ್ ಮಾಡಿದ್ದಾರೆ.
ಹೌದು.
ಬಟ್ ನಾವು ಆ ಶೂಟ್ ಮಾಡಿರೋದನ್ನು ಬಿಟ್ಟು ಬೇರೆ ಥರ ಏನಾದರೂ ತೋರಿಸ್ಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ ನಾವು ಲೊಕೇಶನ್ ನೋಡಿ ಆಮೇಲೆ ನಾವು ಪ್ಲ್ಯಾನ್ ಮಾಡ್ಕೋತಾ ಇದ್ವಿ. ಅಲ್ಲಿ ಲೊಕೇಶನ್ಗೆ ಹೋದಾಗ ಫೈನಲ್ ಆಯ್ತು ಲೊಕೇಶನ್, ಈ ಲೊಕೇಶನ್ ಫೈನಲ್ ಅಂದಾಗ ಯಾವ ಸೀನ್ ಎಲ್ಲಿ ಮಾಡೋಣ ಅಂತ ಡಿಸ್ಕಸ್ ಮಾಡ್ತಾಯಿದ್ವಿ ನಮ್ಮ ಡಿ ಒ ಪಿ ಜೊತೆ.
ಹ್ಞೂ, ಓಕೆ
ನಮ್ಮ ಪ್ರೊಡ್ಯೂಸರು ಡಿಸ್ಕಸಲ್ಲಿ ಇರ್ತಿದ್ರು.
ಓಕೆ.
ಹ್ಞೂ.
ಸೊ ಆಮೇಲೆ ಇನ್ನೊಂದು ಏನಂತಂದರೆ, ನೀವು ಇದಕ್ಕೆ ಸೆಟ್ ಹಾಕಿ ಮಾಡಬೇಕು ಇಲ್ಲ ನಾವು ಲೈವ್ ಲೊಕೇಶನಲ್ಲೇ ಮಾಡೋಣ, ಆ ಥರ ಏನಾದರೂ ನಿಮ್ಮ ಮೈಂಡಲ್ಲಿ ಥಾಟ್ಸ್ ಬಂತಾ?
ಹಾಗೇನಿಲ್ಲ, ಅದೇ ಒಂದು ಲೊಕೇಶನ್ ಮಾತ್ರ ಸಿಕ್ಕಿರಲಿಲ್ಲ ನಮಗೆ, ಎಲ್ಲಿ ಹುಡುಕಿದ್ರು ಸಿಕ್ಕಿರಲಿಲ್ಲ.
ಓಕೆ, ಹ್ಞೂ,
ಕೊನೆಗೆ ಸೆಟ್ಟೇ ಹಾಕೋಣ ಇದನ್ನ ಅಂತ ಅನ್ಕೊಂಬಿಟ್ಟಿದ್ವಿ.
ಓಕೆ, ಹಾಂ
ಆಮೇಲೆ ಏನೋ ಅದೃಷ್ಟವಶಾತ್ ದೈವಕೃಪೆ ಅಂತ ಹೇಳ್ತಾರಲ್ಲ, ಹಾಗೆ ಆ ಸೆಟ್ ಹಾಕೋ ಅವಶ್ಯಕತೆ ಸಿಗಲಿಲ್ಲ ನಮಗೆ, ಬರಲಿಲ್ಲ ಬರಲಿಲ್ಲ.
ಹಾಂ, ಬರಲಿಲ್ಲ. ಸೊ ಲೈವ್ ಲೊಕೇಶನ್ನೇ ಸಿಕ್ಬಿಡ್ತು ನಿಮಗೆ.
ಹಾಗಾಗಿ ಹಾಂ ಲೈವ್ ಲೊಕೇಶನ್ನೇ ಸಿಕ್ಬಿಡ್ತು.
ಓಕೆ,
ಅಲ್ಲೇ ಒಂದು ಸಣ್ಣ ಪುಟ್ಟ ಆರ್ಟ್ ಆರ್ಟ್ ವರ್ಕ್ ಇದ್ದೇ ಇರುತ್ತೆ, ಅದನ್ನೆಲ್ಲ ಮಾಡಿ ನಾವು ಒಳ್ಳೆ ಇದಾಯಿತು, ಚೆನ್ನಾಗಾಯಿತು ಒಟ್ಟಿನಲ್ಲಿ.
ಹಾಂ, ಚಿಕ್ಕ ಪುಟ್ಟದ್ದು ಇದ್ದೇ ಇರುತ್ತೆ ಎಲ್ಲ ಕಡೆ. ಹೌದು. ಓಕೆ, ಮತ್ತು ನೀವು ಕಲಾವಿದರ ಸೆಲೆಕ್ಷನ್ ಹೇಗೆ ಮಾಡಿದ್ರಿ?
ಹ್ಞೂ
ಯಾಕೆಂದರೆ ಇವತ್ತಿಂದು ಟ್ರೆಂಡ್ ಹೆಂಗಿದೆ ಅಂತಂದರೆ ಎಲ್ಲರ ಮೈಂಡ್ಸೆಟ್ಟು ಈಗ ಆಡಿಷನ್ ಅಂತ ಕರೀತಾರೆ, ಕರೆದು ಬಿಟ್ಟ ತಕ್ಷಣ ಆಡಿಷನ್ ಮಾಡ್ತಾರೆ, ಅವರೇನು ನಮ್ಮನ್ನು ಸೆಲೆಕ್ಷನ್ನೇ ಮಾಡಲ್ಲ, ಸುಮ್ಮನೆ ಕರೀತಾರೆ, ಅವ್ರ ಮೂವಿ ಪ್ರಮೋಷನ್ ಮಾಡ್ಕೊಂಡು ಬಿಡ್ತಾರೆ.
ಹ್ಞೂ.
ಸೊ ಈ ಥರ ಎಲ್ಲ ನಡೀತಾ ಇದೆ. ಸೊ ಅಂದರೆ ನೀವು ಆಡಿಷನ್ ಇಟ್ಬಿಟ್ರೆ ಇಲ್ಲ ನಿಮ್ದೇನಾದರೂ ಪರ್ಟಿಕ್ಯುಲರ್ ಆಗಿ ಅವ್ರ ಕಡೆಯವರು ನಿಮ್ಮ ಕಡೆಯವರು ಟೀಮ್ ಟೀಮ್ ಅಂತ ಇದೆ ಅವರನ್ನೇ ಹಾಕೊಂಡು ಮಾಡಿದ್ರ, ಸೊ ಆ ಥರ ಏನಾದರೂ ಇದೆಯಾ?
ಇಲ್ಲ ಇಲ್ಲ, ನಾ ನಾವು ಈ ಸಿನಿಮಾಗೆ ಆಡಿಷನ್ನೇ ಮಾಡಿಲ್ಲ, ಆಡಿಷನ್ನೇ ಮಾಡಿಲ್ಲ ಆ್ಯಕ್ಚುಲಿ.
ಆಡಿಷನ್ನೇ ಮಾಡಿಲ್ಲ, ಓಕೆ.
ಇದರಲ್ಲಿ ಮಾಡಿರೋರೆಲ್ಲ ಎಕ್ಸ್ಪೀರಿಯನ್ಸೇ, ಬಟ್ ಅವರು ಯಾರಿಗೂ ಪರಿಚಯ ಇಲ್ಲ.
ಓಕೆ. ಓಕೆ.
ಕೆಲವರು ಸೀರಿಯಲಲ್ಲಿ ಮಾಡ್ತಿದ್ದಾರೆ, ಕೆಲವರು ಇನ್ಯಾವುದೋ ಒಂದು ಸಣ್ಣ ಪ್ರ ಸಿನಿಮಾದಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡಿರ್ತಾರೆ, ಈ ಥರದವರೇ ಎಲ್ಲ.
ಹ್ಮ್. ಹ್ಮ್. ಓಕೆ.
ಯಾಕೆಂದರೆ ನಾನು ಹೊಸಬ,
ಓಕೆ, ಅಂದರೆ ಆಲ್ರೆಡಿ ನಿಮಗೆ ಲಿಂಕ್ಡ್ ಇರೋರು, ಲಿಂಕ್ ಇರೋರು.
ಲಿಂಕ್ ಇರೋರೇ.
ಹಾಂ.
ಯಾಕೆಂದರೆ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಅನಿಲ್ ಇದ್ದಾರೆ, ಅವ್ರ ಕಡೆಯಿಂದ ಕೆಲವರು ಬಂದಿದ್ದಾರೆ.
ಓಕೆ, ಹಾಂ. ಕೆಲವರು ಬಂದಿದ್ದಾರೆ. ಓಕೆ.
ಹಾಗಾಗಿ ಇವಾಗ ನಾನು ಹೊಸಬನೇ, ಎಲ್ಲರೂ ಹಳಬರೇ ಬೇಕು ಅಂತ ಹೇಳೋಕ್ಕಾಗಲ್ಲ ಅಲ್ವಾ?
ಹಾಂ, ಹೇಳೋಕ್ಕಾಗಲ್ಲ. ನಿಜ ನಿಜ ನಿಜ, ಹೌದು.
ಹಾಗಾಗಿ ನಾನು ಹೊಸಬರನ್ನ ಹೊಸಬ್ರನ್ನೇ ಇದು ಮಾಡ್ತೀನಿ, ನಾನು ಹೊಸಬನೇ, ಅವ್ರಿಗೂ ಒಂದು ಇದಾಗುತ್ತೆ ಅಂತ.
Okay, correct correct correct.
ಇನ್ನು ಟೆಕ್ನಿಷಿಯನ್ಸ್ ಎಲ್ಲ ನಮ್ಮ ಸಿನಿಮಾದಲ್ಲಿ ಎಲ್ಲ ಹಳಬರಿದ್ದಾರೆ, ಎಲ್ಲ ಹಳಬ್ರೆ.
ಎಲ್ಲ ಹಳಬರು. ಓಕೆ.
ನಾನೊಬ್ಬ ಡೈರೆಕ್ಟ್ರು ಹೊಸಬ ಇರ್ಬೋದು, ನಮ್ಮ ಪ್ರೊಡ್ಯೂಸರು ಸುಮಾರು ಇದು ಒಂಬತ್ತನೇ ಸಿನಿಮಾ ಅವ್ರಿಗೆ.
ಹಾಂ. ಓಕೆ.
ಮತ್ತು ಮನೋಮೂರ್ತಿ ಸರ್ ಅಂತ ಲೆಜೆಂಡ್ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ ನಮ್ಮ ಸಿನಿಮಾದಲ್ಲಿ.
ಓಕೆ. ಹ್ಞೂ.
ಆಮೇಲೆ ಸಾಂಗ್ಗಳಿಗೆ ಜಯಂತ್ ಕಾಯ್ಕಿಣಿ ಅವರು ಇದ್ದಾರೆ, ಹೃದಯ ಶಿವ ಇದ್ದಾರೆ, ಚಿನ್ಮಯ್ ಬಾವಿಕೆರೆ ಇದ್ದಾರೆ.
ಹ್ಞೂ. ಹೌದು, ಕೇಳ್ಪಟ್ಟೆ.
ಎಡಿಟಿಂಗಲ್ಲಿ ನಮ್ಮ ಗಿರೀಶ್ ಕುಮಾರ್ ಇದ್ದಾರೆ, ಅವರು ಸುಮಾರು ಒಂದು ಐವತ್ತು ಸಿನಿಮಾ ಮಾಡಿದ್ದಾರೆ, ಒಳ್ಳೆ ಎಕ್ಸ್ಪೀರಿಯನ್ಸ್ಡು.
ಹ್ಞೂ. ಓಕೆ. ಓಕೆ.
ಮತ್ತು ಫೈಟಲ್ಲಿ ಮಾಸ್ಟ್ರುಗಳು ಥ್ರಿಲ್ಲರ್ ಮಂಜು ಮಾಸ್ಟ್ರು ಮಾಡಿದ್ದಾರೆ, ಮಾಸ್ ಮಾದ ಮಾಸ್ಟ್ರು ಮಾಡಿದ್ದಾರೆ.
ಸೂಪರ್.
ಇನ್ನು ಕೊರಿಯೋಗ್ರಫಿ ಬಗ್ಗೆ ಮಾತೇ ಆಡೋಂಗಿಲ್ಲ, ಮದನ್ ಹರಿಣಿ ಅವರು ಇದ್ದಾರೆ, ಅವರು ತುಂಬ ಎಕ್ಸ್ಪೀರಿಯನ್ಸ್ ಇದ್ದಾರೆ.
ಮಾತೇ ಆಡಂಗಿಲ್ಲ. ಹೌದು.
ಅವರು ಅಂಥ ಟೆಕ್ನಿಷಿಯನ್ಸ್ ಎಲ್ಲ ನನ್ನ ಜೊತೆ ವರ್ಕ್ ಮಾಡಿದ್ದಾರೆ.
ಹೌದು.
ಅಲ್ಲ, ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ.
<laughs> ಹೌದೌದೌದು. ಬಾಲಿವುಡ್ಡಿಂದ ಎಲ್ಲ ಸಿಂಗರ್ಸ್ಗೆ ಕರ್ಸ್ಬಿಟ್ಟಿದ್ದೀರಾ ನೀವು.
ಹೌದು, ಅದು ಯಾಕೆಂತಂದರೆ ಮನೋಮೂರ್ತಿ ಸರ್ ಸಂಗೀತ ಅಂತ ಅಂದಮೇಲೆ ಅವ್ರು ಯಾವತ್ತಿದ್ರೂ ಸೋನು ನಿಗಮು, ಶ್ರೇಯಾ ಘೋಷಾಲು, ಕುನಾಲ್ ಗಾಂಜಾವಾಲ ಇಂಥ ಟಾಪ್ ಸಿಂಗರ್ಸ್ನೇ ಇದು ಮಾಡ್ತಾರೆ.
<laughs> ಹೌದು. ಹೌದು, ಹೌದು. ಟಾಪ್ ಸಿಂಗರ್ಸ್.
ಹೌದು,
ಅದಕ್ಕೋಸ್ಕರನೇ ಇದು ಮಳೆಗಾಲ ಅನ್ನುವಂಥ ಒಂದು ಸಾಂಗ್ ಸೂಪರ್ ಹಿಟ್ ಆಗಿದೆ ನಿಮ್ದು. ಸೊ ಎಲ್ಲ ಕಡೆ ಎಲ್ಲಿ ಹೋದ್ರೂ ನಾನು ಅದೇ ಕೇಳ ಕೇಳ್ತಾ ಇದ್ದೀನಿ ಇವಾಗ.
ಹೌದು ಹೌದು.
ಸೊ
ಇಲ್ಲ, ನಮ್ಮ ಸಿನಿಮಾದಲ್ಲಿ ಎಲ್ಲ ಸಾಂಗು ಒಂದಕ್ಕಿಂತ ಒಂದು ಹಿಟ್ಟಾಗಿದೆ.
ಒಂದಕ್ಕಿಂತ ಒಂದು.
ಹೌದು.
ಬಟ್ ಆದ್ರೂ ನೋಡಿ, ಈಗ ರೇಸಲ್ಲಿ ಒಂದು ಹತ್ತು ಕುದುರೆ ಓಡ್ತಾ ಇದೆ ಅಂತ ಅಂದ್ರೆ ಅದರಲ್ಲಿ ನಾವು ಒಂದನ್ನೇ ಫೈನಲ್ ಆಗಿ ತಗೊಳ್ಳೋದು.
ಹ್ಞೂ
ಸೊ ಹಾಗಾಗಿ ಸಾಂಗ್ಸ್ ಅಷ್ಟೆಲ್ಲ ಚೆನ್ನಾಗಿದ್ರು ಸೊ ಒಂದು ಮಳೆಗಾಲ ಅನ್ನುವಂಥದ್ದೊಂದು ಸು- ಅದು ಒಂದು ಕೈಂಡ್ ಆಫ್ ಟ್ರೆಂಡಿಂಗ್ ಅಂತ ಹೇಳ್ಬೋದು.
ಹೌದು ಹೌದು ಹೌದು
ಟ್ರೆಂಡಿಂಗ್ ಅಂತ ಎಲ್ಲರೂ ತುಂಬಾ ಇಷ್ಟಪಡ್ತಾ ಇದ್ದಾರೆ.
ಹೌದು
ಸೊ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಅದು.
ಹೌದು ಹೌದು. ಮತ್ತು ಜೊತೆಯಲ್ಲೇ ನಮ್ಮ ಹೇಮಂತ್ ಸರ್ ಆಡಿದ್ದಾರೆ ಒಂದು ಸಾಂಗು, ಆಮೇಲೆ ವಾಣಿ ಸತೀಶ್ ಅಂತ ಆಡಿದ್ದಾರೆ ಜೊತೆಯಲ್ಲಿ.
ಓಕೆ.
ಶ್ರೇಯಾ ಜೋಶ್, ಶ್ರೇಯಾ ಘೋಷಾಲು, ಸೋನು ನಿಗಮ್, ಕುನಾಲ್ ಗಾಂಜಾವಾಲ ಜೊತೆ ಹೇಮಂತ್ ಅವರು ಮತ್ತು ವಾಣಿ ಸತೀಶ್ ಅವರು ಹಾಡಿದ್ದಾರೆ ಸಾಂಗ್ಸ್.
ಘೋಷಲ್. ಹೌದೌದು. ಓಕೆ. ಆಮೇಲೆ ದತ್ತಣ್ಣ, ಇನ್ನೊಂದು ಏನಂತಂದ್ರೆ, ಈಗ ನೋಡಿ, ನಮ್ಗೇನೇ ಒಂದು ಕೆಲಸ ಮಾಡಬೇಕಿದ್ರೆ ತುಂಬಾ ಅಡಚಣೆಗಳು ಬಂದಿರ್ತವೆ ಅಲ್ವಾ? ಸೊ ಆಮೇಲೆ ಮೂವಿ ಅಂತ ಅಂದಮೇಲೆ ಅದು ಒಬ್ಬರಿಂದ ಆಗೋದಲ್ಲ. ಅಲ್ಲಿ ಪ್ರೊಡ್ಯೂಸರ್ ಅಂತ ಇರ್ತಾರೆ, ಡೈರೆಕ್ಟರ್ ಅಂತ ಇರ್ತಾರೆ, ಆರ್ಟಿಸ್ಟ್ ಅಂತ ಇರ್ತಾರೆ, ಆಮೇಲೆ ಕ್ಯಾಮ್ರಾಮ್ಯಾನ್ ಅಂತ ಇರ್ತಾರೆ. ಅಂದ್ರೆ ಸುಮಾರು ಜನ ಬಂದ ಸುಮಾರು ಜನ ಎಲ್ಲರೂ ಸೇರಿದ್ರೇನೆ ಒಂದು ಪಿಕ್ಚರ್ ಹೊರಗಡೆ ಬರೋದು, ಒಂದು ಒಂದು ಚಿತ್ರ ಹೊರಗಡೆ ಬರೋದು.
ಹೌದು, ಅದು ಟೀಮ್ ವರ್ಕ್ ಇದು. ಹೌದು
ಓಕೆ. ಸೊ ಒಬ್ರು ಬರಲಿಲ್ಲ ಅಂತಂದ್ರೂ ಅದು ಅಲ್ಲಿ ನಿಂತು ಹೋಗೋ ಥರ ಚಾನ್ಸಸ್ ಇರುತ್ತೆ.
ಹೌದು.
ಓಕೆ. ಆಮೇಲೆ ಲೊಕೇಶನ್ಸ್ ಇರ್ಬೋದು. ಸೊ ನಿಮ್ಗೆ ಯಾವ ರೀತಿ ಅಡಚಣೆ, ಇಲ್ಲಿ ಏನಾದರೂ ಅಡಚಣೆ ಬಂತ ಅಂದ್ರೆ ನೀವೇನಾದರೂ ಪ್ರಾಬ್ಲಮ್ ಫೇಸ್ ಮಾಡಿದ್ರ ಫಿಲ್ಮ್ ನಿರ್ದೇಶನ ಮಾಡೋ ಟೈಮಲ್ಲಿ?
ಅಂದರೆ ನಾನು ಯಾವುದು ಪ್ರಾಬ್ಲಮ್ಸ್ ಫೇಸ್ ಮಾಡಿಲ್ಲ ಶೂಟಿಂಗ್ ಟೈಮಲ್ಲಿ.
ಓ, ಮಾಡೇ ಇಲ್ಲ.
ಕೆಲವು ಏನಾಗ್ತಾ ಇರುತ್ತೆ ಅಂದರೆ ನಮಗೆ ಇವಾಗ ನ್ಯಾಚುರಲ್ ಅದು ಪ್ರಕೃತಿ ನಮ್ಗೆ ತೊಂದರೆ ಕೊಡ್ತಾ ಇರುತ್ತೆ. ಇವಾಗ ನಾವು ಒಂದು ಸೀನ್ ಇದೆ ಸಿನಿಮಾದಲ್ಲಿ, Sunrise scene.
ಓಕೆ. ಹ್ಮ್. Okay.
ಆ ಸನ್ರೈಸ್ ನಾನು ಶೂಟ್ ಮಾಡಲೇಬೇಕು ಅಂತಂದಾಗ ನಾವು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಅಲ್ಲಿ ಹೋಗ್ತಿದ್ವಿ.
ಓಕೆ.
ನಾಲ್ಕು ಗಂಟೆಗೆ ಅಂದರೆ ನಾವು ಎರಡು ಗಂಟೆಗೆ ಎದ್ದು ರೆಡಿಯಾಗಿ ನಾಲ್ಕು ಗಂಟೆಗೆ ಸ್ಪಾಟಲ್ಲಿ ನಿಂತ್ಕೋತಾ ಇದ್ವಿ.
ಹ್ಮ್.
ಕ್ಯಾಮ್ರಾ ಎಲ್ಲ ರೆಡಿ ಮಾಡ್ಕೊಂಡು ಆರ್ಟಿಸ್ಟ್ ಎಲ್ಲ ರೆಡಿಯಾಗಿರ್ತಿದ್ರು.
ಓಕೆ. ಹ್ಮ್.
ಆದರೆ ಅಲ್ಲೇನಾಗೋದು ಅಂದರೆ ಚಿಕ್ಕಮಗಳೂರಲ್ಲಿ ಫುಲ್ ಮಿಸ್ಟ್ ತುಂಬ್ಕೊಂಬಿಡೋದು ಎಲ್ಲ, ಪಕ್ಕದವ್ರು ಕಾಣಿಸ್ತಾ ಇರಲಿಲ್ಲ.
ಓಕೆ.
ಇವಾಗ ನೀವು ನನಗೆ ಕಾಣಿಸ್ತಿಲ್ಲ.
ಕಾಣಿಸ್ತಾ ಇರಲ್ಲ. ಮಂಜು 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 ತುಂಬಿಕೊಂಡಿರೋದು.
ಹಾಂ, ಮಂಜು, ಹಾಂ ಮಂಜು ತುಂಬ್ಕೊಂಬಿಡೋದು.
ಹೌದು. ಹಾ, ಮಡಿಕೇರಿ ಕಡೆ.
ಏನು ಇದು ಅಂತ ರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೋದರೂ ಆ ಮಿಸ್ಟ್ ಖಾಲಿ ಆಗ್ತಾ ಇರಲಿಲ್ಲ.
ಓಕೆ.